ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಬೀಜ ಮತ್ತು ರಸಗೊಬ್ಬರದ ಅಂಗಡಿಯ ಮಾಲೀಕರು ಆಂಧ್ರಪ್ರದೇಶದ ಅಬ್ಬೇನಹಳ್ಳಿ ಗ್ರಾಮದ ಹನುಮಂತರಾಯ ಎಂಬ ರೈತನಿಗೆ ನಾಸಿಕ್ ರೆಡ್ ಎನ್ 53 ಎಂಬ ಕಳಪೆ ಗುಣಮಟ್ಟದ ಈರುಳ್ಳಿ ಬೀಜವನ್ನು 9.50 ಕೆಜಿ ವಿತರಿಸಿದ್ದು ಉತ್ತಮ ಬೆಳೆ ಬರುವ ಭರವಸೆ ನೀಡಿದ್ದಾರೆ. ರೈತ ಆಸೆ ಕಣ್ಣುಗಳಿಂದ ತನ್ನ 2 ಎಕರೆ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈರುಳ್ಳಿ ಬೀಜವನ್ನು ಬಿತ್ತನೆ ಮಾಡಿದ್ದು ಉತ್ತಮ ಮಳೆಯಾಗಿದ್ದರೂ ಸಹ ಫಲ ಸಿಗಲು ಆಗಿಲ್ಲ. ಆದ್ದರಿಂದ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳಪೆ ಈರುಳ್ಳಿ ಬೀಜ ನೀಡಿರುವ ಅಂಗಡಿಯ ಮಾಲೀಕರನ್ನ ರೈತರು ಪ್ರಶ್ನೆ ಮಾಡಿದರೆ ಕಂಪನಿಯವರೊಂದಿಗೆ ಮಾತನಾಡಿ ನಮಗೂ ಇದಕ್ಕೂ ಸಂಬಂಧವಿಲ್ಲ ಎಂಬಂತೆ ಉಡಾಫೆ ಉತ್ತರ ನೀಡುವ ಮೂಲಕ ಬೇಜವಾಬ್ದಾರಿತನ ಮೆರೆಯುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈಗಾಗಲೇ ತಾಲೂಕಿನಲ್ಲಿ ಹಿಂಗಾರು ಮಳೆಯೂ ಸಹ ಬಂದಿದ್ದು ಮುಂದಿನ ದಿನಗಳಲ್ಲಿ ಆಶಾದಾಯಕ ಮಳೆ ಬರುವುದು ಕ್ಷೀಣಿಸುವುದರಿಂದ ರೈತರು ಈರುಳ್ಳಿ ಬೆಳೆಯ ನಷ್ಟದಲ್ಲಿ ಸಿಲುಕುವ ಭೀತಿಯಲ್ಲಿದ್ದು ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಕಳೆದ ವರ್ಷ ಮಳೆ ಬಾರದೆ ಬರಗಾಲದ ಪರಿಸ್ಥಿತಿಯಲ್ಲಿ ಬೆಳೆ ಇಲ್ಲದೆ ಕೈ ಸುಟ್ಟುಕೊಂಡಿದ್ದ ರೈತ ಈಗ ಕಳಪೆ ಗುಣಮಟ್ಟದ ಈರುಳ್ಳಿ ಬೀಜದಿಂದಾಗಿ ರೈತನ ಜೀವನ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಅಂಗಡಿಯ ಮಾಲೀಕ ಹಾಗೂ ಬೀಜ ವಿತರಿಸುವ ಕಂಪನಿಯ ವಿರುದ್ಧ ಕ್ರಮ ಕೈಗೊಂಡು ರೈತರಿಗೆ ಸೂಕ್ತ ನ್ಯಾಯ ದೊರಕಿಸಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಮ್ಮದು ಆಂಧ್ರದಲ್ಲಿ ಅಪ್ಪಲಹಳ್ಳಿ ಅಂತಂದು ಇಲ್ಲಿ ಚಳ್ಳಕೆರೆ ಹತ್ರ ನೀರು ತಿಪ್ಪೇಸ್ವಾಮಿ ತಿಪ್ಪೇರುದ್ರ ಅಂಗಡಿಯಲ್ಲಿ N53 Nashik red ನೀರುಳ್ಳಿ ಬೀಜ ತಗೊಂಡು ಹೋಗಿದ್ವಿ. ಅವು ತಗೊಂಡೋಗಿ ಚೆಲ್ಲಿದರೆ ಒಂದು ಬೀಜ ಕೂಡ ಹುಟ್ಟಿಲ್ಲ. ಅದಕ್ಕೆ ಭಾಳ ಖರ್ಚಾಗೈತೆ, ಸುಮಾರು ಲಕ್ಷ ಚಿಲ್ಲರೆ ಆಗೈತೆ. ಇವಾಗ ನೀರುಳ್ಳಿ ಗೊಬ್ಬರದ್ದು ಬೀಜಕ್ಕದ್ದು ಅದು ಎಲ್ಲದು.
ಇದೇ ಮೊದಲೇ ಬಾರಿ ಹಂಗಾಗಿತ್ತ, ಮುಂದೆ ಏನಾದ್ರು ಹಂಗಾಗಿತ್ತು?
ಎಲ್ಲಿ ಇಲ್ಲಿ ಇದೇ ಫಸ್ಟ್ ಟೈಮ್ ಆಗಿದೆ. ಅದು ಅಂಗಡಿಯವ್ರು ಕೇಳಿದ್ರೆ ಅವರು ಕಂಪ್ನಿಯವ್ರು ಮಾಡ್ತಾಯಿದ್ದಾರೆ, ಅವರು ಇವರು ಅವ್ರು ಯಾರು ರೆಸ್ಪಾನ್ಸ್ ಮಾಡೋಂಗಿಲ್ಲ.
ನೀವು ಇದೇ ಅಂಗಡಿಯಲ್ಲಿ ಎಷ್ಟು ವರ್ಷದಿಂದ ಬೀಜ ತಗೊಂಡು ಹೋಗ್ತೀರಿ?
ಸುಮಾರು ಅಂದರೆ 5-6 ವರ್ಷದಿಂದ ತಗೊಂಡು ಹೋಗಿದ್ವಿ.
ಏನೇನು ಬೀಜ ತಗೊಂಡೋಗ್ತೀರಿ ಇಲ್ಲಿಗೆಲ್ಲ ಬಂದು?
ನೀರುಳ್ಳಿ ಒಂದು ಇಲ್ಲಿಗೆ ಬರ್ತೀವಿ ಅಷ್ಟೇ.
ಹಿಂದೆ ಯಾವ್ದಾದ್ರು ಈ ಥರ ಪ್ರಕರಣ ಆಗಿತ್ತಾ ನಿಮ್ಗೇನು?
ನಮ್ಗೇನು ಯಾವಾಗ ಯಾವ ಥರ ಆಗಿಲ್ಲ, ಈ ಥರ ಆಗೈತಿ. ಈ ವರ್ಷ ಆಗೈತಿ.
ಈ ಮುಂದಿನ ದಿನಗಳು ಏನಾಗ್ಬೇಕು ನಿಮ್ಗೀಗ? ಮುಂದೆ ಏನಾಗ್ಬೇಕು ನಿಮಗಿದು?
ನಮಗಿದು ನ್ಯಾಯ ನ್ಯಾಯ ಮಾಡಿಸ್ಬೇಕಷ್ಟೇ. ನಮ್ಗೆ ನಷ್ಟ ಪರಿಹಾರ, ನಷ್ಟ ನ್ಯಾಯ. ಮತ್ತೆ ಈಗ ಬೇರೆ ರೈತರಿಗೆ ಹಿಂಗೆ ಮತ್ತೆ ಆಗ್ಬಿಡ್ತು.
ನಿಮಗೆ
ಬೇಜಾರಂದ್ರೆ ಈ ವರ್ಷದಲ್ಲೇ ಬೇಜಾರು. ಇಷ್ಟು ಮುಂಚೆ ಯಾವಾಗ ಬೇಜಾರಾಗಿಲ್ಲ. ಈ ವರ್ಷ ಅದೇ ಬೀಜ ಯಾವ ಕಾಲ ಇದಾಗೋರು ಗೊತ್ತಿಲ್ಲ. ವರ್ಷ ಅಲ್ಲಿ ಯಾವ ವರ್ಷ ಚೆನ್ನಾಗಿರೋವು, ಇದರಲ್ಲಿ ಬೀಜ ಯಾವ ಕಲ್ತಿ ಬೀಜ ಪ್ಯಾಕ್ ಮಾಡಿದ್ರು ಮತ್ತು ಒಳ್ಳೆಯ ಅಲ್ಲಿ ಒಂದು ಬೀಜ ಹುಟ್ಟಿಲ್ಲ, 10% ಕೂಡ ಹುಟ್ಟಿಲ್ಲ.
ನಿಮ್ಮ ಹೆಸರು?
ಹನುಮಂತರಾಯ.